ಹೆಸರು ಹರ್ಷ ಗೌಡ ಬಿ ಆರ್ ಅಂತ. ಬೇವೂರು ಗ್ರಾಮ ಪಂಚಾಯತಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಕಳೆದ 6 ವರ್ಷಗಳಿಂದ. ನಮ್ಮ ಪಂಚಾಯತಿ ಪರವಾಗಿ ನರೇಗಾ ಮತ್ತು ಎಲ್ಲ ಕಾಮಗಾರಿ ಕೈಗೊಂಡಿದ್ದೀವಿ. ಪಂಚಾಯತಿ ಬಿಲ್ಡಿಂಗು, ನರೇಗಾ ಕಾಂಪೌಂಡ್ ಆಗಿರ್ಬೋದು, ಶಾಲಾ ಕಟ್ಟಡ ಆಗಿರ್ಬೋದು, ಹೀಗೆ ಹಲವಾರು ಪ್ರಗತಿಗಳು ಮಾಡ್ತಾಯಿದ್ದೀವಿ.
ಸರ್, ಗ್ರಾಮ ಪಂಚಾಯತಿ ಅಂದ್ರೆ ಏನು?
ಏನು?
ಗ್ರಾಮ ಪಂಚಾಯತಿ ಅಂದ್ರೆ ಏನು?
ಬೇವೂರು ಗ್ರಾಮ ಪಂಚಾಯತಿ.
ಬೇಗೂರು ಅಂತೆಲ್ಲ ಜನರಲ್ ಆಗಿ ಗ್ರಾಮ ಪಂಚಾಯತಿ ಅಂದ್ರೆ ಏನು?
ಗ್ರಾಮ ಪಂಚಾಯತಿ ಅಂದರೆ ಒಂದು ಹಳ್ಳಿ, ಅಲ್ಲಿ ಒಂದು ಸಂಸ್ಥೆ ಇದ್ದಂಗೆ ಇರುತ್ತೆ. ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಂದು ಕ್ಯಾಟಗರಿ ಮಾಡಿದ್ದಾರೆ. ಗ್ರಾಮ ಪಂಚಾಯತಿನೆಲ್ಲ ಮೂಲಭೂತ ಸೌಕರ್ಯಗಳನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಾರೆ, ಇದ್ರ ಬಗ್ಗೆ ಅಭಿವೃದ್ಧಿ ಮಾಡ್ತಾರೆ.
ಗ್ರಾಮ ಪಂಚಾಯತಿ ಅಂದರೆ ನನಗೆ ಗೊತ್ತಿರೋ ಮಟ್ಟಿಗೆ ಈ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳು, ಪ್ರಜೆಗಳಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಬೇಕಾದ್ರೆ ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ.
ಮೂಲಭೂತ ಸೌಕರ್ಯಗಳು ಕೊಡಬೇಕು. ಹೌದು.
ಅದೆಲ್ಲ ಪರಿಪೂರ್ಣ ಒದಗಿಸ್ತಾ ಇದ್ದೀರಾ ನೀವು ಅಂತ?
ಹೌದು, ಮಾಡ್ತಾಯಿದ್ದೀವಿ, ಖಂಡಿತ ಮಾಡ್ತಾಯಿದ್ದೀವಿ.
ಎಲ್ಲಿ ಸರ್ ಸಿಸ್ಟಮ್ ಅಷ್ಟು ಗಲೀಜಿದೆಯಂತೆ?
ಎಲ್ಲಿ?
ಸಿಸ್ಟಮ್ ಹತ್ರ
ಇಲ್ವಲ್ಲ, ಮಾಡ್ತಾಯಿದ್ದೀವಲ್ಲ.
ಪಾಚಿ ಕಟ್ಟಿದೆಯಂತಲ್ಲ, ಯಾರೋ ಬಿದ್ರಂತೆ ಒಂದು ದೇಶದಲ್ಲಿ.
ಇಲ್ಲ, ಖಂಡಿತ ಮಾಡ್ತಾಯಿದ್ದೀವಲ್ಲ ನಾವು.
ಆಮೇಲೆ ಸುತ್ತಮುತ್ತ ಕ್ಲೀನ್ ಆಗ್ತಿಲ್ಲ, ಚರಂಡಿ ತೆಗಿತಾ ಇಲ್ಲ ಅಂತಾರೆ.
ನಾನು ಎಲ್ಲ ಅರ್ಜಿ ತಗೋತೀನಿ, ಅರ್ಜಿ ತಗೊಂಡು ಸ್ಪಂದಿಸಿ 3 ದಿನ.
ಚರಂಡಿ ಅಲ್ಲೆಲ್ಲ ಬ್ಲಾಕ್ ಆಗಿದೆ ಅಂತಲ್ಲ ಸರ್?
ಎಲ್ಲಿ ಹೇಳಿ ಸರ್?
ನಿಮ್ಮ ಚರಂಡಿಗಳು.
ಎಲ್ಲಿ ಹೇಳಿ ಅಲ್ಲಿ?
ನಮಗೇನು ಗೊತ್ತು, ನಿಮ್ಮ ಜನ ಹೇಳೋ ಮಾತು ಹೇಳ್ತೀವಿ ನಾವು ನಿಮಗೆ.
ಅಲ್ಲ, ಜಾಗ ಎಲ್ಲಿ ಅಂತ ಹೇಳಿದ್ರೆ ನಾನು ಖಂಡಿತ ಅರ್ಜಿ ಕೊಟ್ಟು
ನಿಮ್ಮ ಚರಂಡಿ ಒಳಗಡೆನೆ ನೋಡ್ಕೊಂಬನ್ನಿ, ನೀವು ಗೊತ್ತಾಗುತ್ತೆ.
ನಾವೆಲ್ಲ ಖಂಡಿತ ಅರ್ಜಿ ಕೊಟ್ಟು ಯಾರು ಅಡ್ಜಸ್ಟ್ ಕೊಡ್ತಾರೋ ಮತ್ತು ಅಲ್ಲಿ 3 ದಿನ
ಆಮೇಲೆ ಗ್ರಾಮದಲ್ಲಿ ನೈರ್ಮಲೀಕರಣ ಆಗ್ತಾ ಇಲ್ವಂತಲ್ಲ ಪ್ರತಿ ಎಷ್ಟು ದಿವ್ಸಕ್ಕೊಂದ್ಸಲ, 6 ತಿಂಗಳಿಗೊಂದ್ಸಲನ?
ಮಾಡ್ತಾಯಿದ್ದೀವಿ. ವರ್ಷಕ್ಕೊಂದ್ಸರಿ ವರ್ಷಕ್ಕೊಂದ್ಸರಿ ಮಾಡ್ತೀವಿ.
ಹಾಂ, ವರ್ಷಕ್ಕೊಂದ್ಸಲ ಮಾಡೋದು ಸಾಕಾಗುತ್ತಾ? ಅಲ್ಲ ಇವರೇ, ಏನಾಗಿದೆ ಅಂದರೆ ಈಗ ಬೇಸಿಗೆ ಬಂದೋಯ್ತು, ಈಗಾಗಲೇ ಮಾರ್ಚಿಗೆ ಹೋಗ್ತಾ ಇದ್ದೀವಿ.
ಅಂದರೆ ನಮ್ಮ ಆದಾಯ ಮೂಲಭೂತ. ಹ್ಞೂ ಹ್ಞೂ
ಕಾಲರ ಯಾವತ್ತು ಬರುತ್ತೋ ಗೊತ್ತಿಲ್ಲ.
ಹ್ಞೂ
ಈಗ ಮ್ಯಾಂಗೋ ಹಿಂಗೆ ಸ್ಟಾರ್ಟ್ ಆಯಿತು ಅಂದರೆ ಕಾಲರ ಸ್ಟಾರ್ಟ್ ಆಯಿತು ಅಂದರೆ ಅರ್ಥ.
ಹ್ಞೂ
ಕಾಲರಾಗ ನೀವು ಮುಂಜಾಗ್ರತೆ ಕ್ರಮ ಏನು ತೊಗೊಂಡಿದ್ದೀರಾ?
ಮಾಡ್ತಾಯಿದ್ವಿ ಖಂಡಿತ. ನೀವು ಹೇಳೋದು ಕರೆಕ್ಟಾಗಿ ತೊಗೊಂಡಿದ್ರು.
ಏನೂ ತೊಗೊಂಡಿಲ್ಲ. ಇನ್ನು ಕಾಲರ ಬಗ್ಗೆ ಅರಿವೇ ಇಲ್ಲ, ಕಾಲರ ಬಗ್ಗೆ ನಮ್ಗೆ ಜ್ಞಾಪಕನೇ ಇಲ್ಲ.
ಈಗ ಬ್ಲೀಚಿಂಗ್ ಪೌಡ್ರು, ಹಾಂ, ಆಮೇಲೆ ಬ್ಲೀಚಿಂಗ್ ಪೌಡರ್ ಕೂಡ ತರಿಸ್ಕೊಂಡಿದ್ದೀವಿ. ಬ್ಲೀಚಿಂಗ್ ಪೌಡ್ರು ಮತ್ತು ಫೆನಾಯ್ಲು ಕೂಡ ಹೊಡ್ಸ್ತೀವಿ.
ಬ್ಲೀಚಿಂಗ್ ಪೌಡರ್ ಆ್ಯಸ್ ಯೂಶುವಲ್ ಆಯಿತು. 15 ತಿಂಗಳಿಗೆ ಬ್ಲೀಚಿಂಗ್ ಪೌಡರ್ ಗೌರ್ಮೆಂಟ್ ಕಳಿಸುತ್ತೆ, ಇಂಡೆಂಟ್ ಹಾಕ್ತೀರಾ, ಮೇಲಧಿಕಾರಿಯನ್ನು ತರಿಸ್ಕೋತೀರಾ, ಹಾಕ್ತೆ ಹಾಕ್ತೆ ಅಂತೀರಾ. ಅವ್ನು ಬರ್ತಾನೆ, ಸಿಂಪಡಿಸ್ತಾನೆ ಯಾರೋ ವಾಟರ್ ಮ್ಯಾನು, ಮುಂದೆ ನೀರು ಬಿಡಲ್ಲ, ಒಣಗೋಗ್ತದೆ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಖಂಡಿತ ವಾಟರ್ ಮ್ಯಾನ್ಗೆ ಕೂಡ ಪ್ರತಿ ತಿಂಗಳಿಗೆ ಅಟೆಂಡೆನ್ಸ್ ತಗೋತೀವಿ. ಅವ್ರಿಗೆ ಏನಂತ ನೀರಿನ ತೊಳಗಿರಬೇಕು, ಟ್ಯಾಂಕ್ ತೊಳಗಿರಬೇಕು, ಎಲ್ಲ ಮಾಡಿ ನಮಗೆ ದುಡಿಕಾನ ಕೊಡಬೇಕು. ಆ ದುಡಿಕಾನ ತೊಗೊಂಡು ಅಧ್ಯಕ್ಷ ಚೇಂಬರಾಗಿ ಕೊಡ್ತೀವಿ, ಅಧ್ಯಕ್ಷ ಸಂಬಳ ಮಾಡೋದು. ಈ ಥರ
ಅದು ಪೇಪರ್ ಮೇಲಿದೆ, ಪ್ರಾಕ್ಟಿಕಲ್ ಆಗಿಲ್ಲ.
ಎಲ್ಲ ಅದು ಮಾಡೇ ಮಾಡ್ತೀವಿ. ಈಗ JJM ಕಾಮಗಾರಿ ಮಾಡಿಬಿಟ್ಟಿದ್ವಿ. ಈಗ ಆಲ್ಮೋಸ್ಟ್ 90% ಕವರ್ ಆಗಿದೆ JJM ಕಾಮಗಾರಿಗಳು.
ಹ್ಞೂ, ಹೇಳಿ.
JJM ಕಾಮಗಾರಿ ಮಾಡಿಬಿಟ್ಟಿದ್ದಾರೆ, ಎಲ್ಲೂ ಸೂರ ಲೀಕೇಜ್ ಬರೋಲ್ಲ, ಎಲ್ಲ ಇದು ಮಾಡಿ ಮೇಂಟೈನ್ ಮಾಡ್ತಾಯಿದ್ವಿ. ಏನು ಅಂತ ಈ ಸಮಸ್ಯೆ ಏನಿಲ್ಲ.
ಆಮೇಲೆ ಒಂದು ಸಲ ಮೋಟ್ರ್ ಕೆಟ್ಟರೆ ಒಂದು ವಾರಗಟ್ಟಲೆ ಮಾಡ್ತೀರಂತಲ್ಲ ರಿಪೇರಿಗೆ.
ಏನಿದೆ ಪಡಿ ಮೋಟ್ರಿಗೆ
ಇವತ್ತು ಮೋಟ್ರ್ ಏನೋ ಹಾಳಾಯಿತು ಅಂತಂದರೆ ನಾಳೆ ಅಥವಾ ಹಾಂ
ಒಂದು 3 ದಿನದಲ್ಲೇ ಬರ್ತಾರೆ. ಕುಡಿಯೋ ನೀರು ನಿರ್ಮಲ ರೆಡಿ ಮಾಡೋದು 3 ದಿನ ರೆಡಿ ಮಾಡಿಕೊಡ್ತೀವಿ. ಕುಡಿಯೋ ನೀರು 3 ಡೇಸಲ್ಲಿ, ವಿತಿನ್ 3 ಡೇಸ್ ರೆಡಿ ಆಗುತ್ತೆ ಒಂದು ಮೋಟ್ರ್.
3 ದಿವಸ ಅಲ್ಲ ಆಗಲ್ಲ ಅಂತ ಅಲ್ಲ.
ಇನ್ನೂ ಮೋಟ್ರ್ ಇಕ್ಕತ್ತಲ್ಲ.
ನಿಮಗೆ ಬೇರೆ ಮೋಟರ್ಗಳಿಲ್ವಾ?
ಇದೆ, ಅದು ಬಿಡ್ತೀವಿ.
ಇದು ಇಟ್ಕೊಂಡಿದ್ದೀರಾ?
ಹಾಂ.
ಇಟ್ಕೊಂಡಿದ್ರು ಕೂಡ ಯಾಕೆ ಸ್ಲೋ ಆಗ್ತಾ ಇದೆ?
ಇವಾಗ ಒಂದು ಮೋಟ್ರ್ ಕೆಟ್ಟೋಯ್ತು ಇವತ್ತು ತಂದೆಗೆ, ನಾಳೆ ಸಾಯಂಕಾಲ ಅಷ್ಟರಲ್ಲಿ ಇನ್ನೊಂದು ಮೋಟ್ರ್ ಬಿಟ್ಬಿಟ್ಟು ಆ ಮೋಟ್ರ್ ಎತ್ಕೊಂಡು ರಿಪೇರಿ ಮಾಡ್ತೀವಿ. 2 to 3 days clear ಮಾಡ್ಕೊಡ್ತೀವಿ.
ಮಾಡ್ತಾ ಇದ್ದೀರಾ ಅದು?
ಹಾಂ, ಖಂಡಿತ ಮಾಡ್ತೀವಿ.
ಜನಗಳಿಗೆ ಅಂತ ತೊಂದರೆ ಆಗ್ತಾ ಇಲ್ವಾ?
ಏನು ತೊಂದರೆ, ನೀರಿನ ಸಮಸ್ಯೆ ಎಲ್ಲೂ ಇಲ್ಲ.
ಸಮರ್ಪಕವಾಗಿದೆ.
ಹ್ಞೂ, ಸಮರ್ಪಕ ಐತೆ.
ಯಾಕೆ ಈಗ ಒಂದು 15 ದಿವಸದಿಂದ ಒಂದು ತುಂಬ ತೊಂದರೆ ಆಗ್ತಾಯಿದೆ ಅಂತಲ್ಲ ಕರೆಂಟು ಅಂತ?
ಎಲ್ಲಿ ಎಲ್ಲಿ?
15-20 ದಿವಸದಿಂದ ನೀರು ಸಲೀಸಾಗಿ ಹೋಗ್ತಾ ಇಲ್ವಂತ, ಬಿಡ್ತಾ ಇಲ್ವಂತಲ್ಲ ನೀವು?
ಹ್ಞೂ. JJMದು JJMದು ಏನು ಇದು ಸಹ ಇನ್ನೊಂದು ಏನು ಗೊತ್ತಾ, JJM ಇವಾಗ ಮಾಡಿದ್ದಾರೆ, ಇನ್ನೂ ಹ್ಯಾಂಡ್ ಓವರೆಲ್ಲ ತೊಗೊಂಡಿಲ್ಲ ಇನ್ನೂ, ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ಈಗ.
ಹಾಂ. ಹ್ಞೂ. ಹಾಂ.
ಒಂದು ಕಡೆ ಕೆಲವರು ಹತ್ತಲ್ಲ ನೀರು, ಇನ್ನು ಕೆಲವು ಮನೆ ಹತ್ತಲ್ಲ, ಆ ಥರ ಎಲ್ಲ ಇದು ಬೈಫಿಕೇಟ್ ಮಾಡಿಬಿಟ್ಟು ಮೇಜರಿಂಗ್ ಮತ್ತು ರೈಸಿಂಗ್.
ಈಗ ನೀವು ಮೋದಿನಲ್ಲಿ ಹಾಕಿದ್ದೀರಾ?
ಹ್ಞೂ.
ಮೋದಿನಲ್ಲಿ ಮನೆ ಬಾಗಿಲಿಗೆ ನಲ್ಲಿ ಹಾಕೊಡೋ ಸಿಸ್ಟಮು ಹಾಕಿದ್ದೀರಾ?
ಮೀಟ್ರ್ ಹಾಕೈತೆ, ಹಾಕಿದ್ದಾರೆ.
ಎಷ್ಟು ನಲ್ಲಿ ಕೆಲಸ ಆಗಿದೆ ಇದು?
ತೋಟದಲ್ಲಿ ಬೇವೂರ್ಗ ಅಥವಾ ಅಲ್ಲ
ಬೇಗೂರು ಅಕ್ಕಪಕ್ಕ ಹಳ್ಳಿದು.
ಬೇವು ತೋಟಲ್ಲಿ ನಮ್ಮ 2560 ಕುಟುಂಬ ಐತೆ.
ಹಾಂ.
ಅದರಲ್ಲಿ ಒಂದು 2000 ಕುಟುಂಬ ಕ್ಲಿಯರ್ ಮಾಡಿದ್ದಾರೆ. ಇನ್ನೂ ಕೆಲವು ಪ್ರಗತಿಯಲ್ಲಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಪ್ರಗತಿಯಲ್ಲಿ ಮಾಡ್ತಾವ್ರೆ.
ಆ ನಲ್ಲಿಗಳೆಲ್ಲ ಸಮರ್ಪಕವಾದ ನೀರು ಬರ್ತಾ ಇದೆಯಾ?
ಹೌದು, ಸಮರ್ಕ ನೀರು ಬರ್ತಿದೆ.
ಎಷ್ಟೋ ಕಡೆ ನಲ್ಲಿ ಮುರಿದೇ ಹೋಗಿದೆ ಅಂತೆ.
ಇಲ್ಲ ಇಲ್ಲ, ಖಂಡಿತ ಆ ಥರ ಏನಿಲ್ಲ.
ಹಾಕಿದ 15 ಸೆಕೆಂಡ್ ನಲ್ಲಿ ಇಲ್ಲ ಸ್ವಾಮಿ ಅಂತಾರೆ.
ಇಲ್ಲ, ಆ ಥರ ಏನು ಕಂಪ್ಲೇಂಟ್ ಇದ್ದರೆ ಬೇಕಾದ್ರೆ ನೇರವಾಗಿ ಕಂಪ್ಲೇಂಟ್ ನಮ್ಮ ಹತ್ರ ಪಂಚಾಯತಿ ಕೊಟ್ಟರೆ ಆಯ್ತು.
ನಮ್ಮ ಬೊಮ್ಮಾಯಿ ಹೇಳಿದ್ಲು ಮುದುಕಿ, ಮುದುಕಿ ಹೇಳಿದ್ಲು, ಅಯ್ಯೋ ಹಿಂಗೆ ಅಂದ್ಲು, ಮನೆ ಹಾಳಾಗೋಗ ಅಂದ್ಲು.
ಯಾರು ಆ ಥರ ಕಂಪ್ಲೇಂಟ್ಗಳು ಎಲ್ಲೂ ಇಲ್ಲ.
ಇದೇ ಮಾತು ಹೇಳಿದ್ರು ಸ್ವಾಮಿ PDO ಸಾಹೇಬ್ರೆ, ಬಾಯಿ ಬಿಡ್ಕೊಂಡು ಹೇಳಿದ್ಲು ಅಯ್ಯಮ್ಮ ಹಿಂಗಂದ್ಲು.
ಹ್ಞೂ ಹ್ಞೂ. ಆ ಥರ ಸಮಸ್ಯೆ ಇಲ್ಲೇ ಬಂದು ಇಲ್ಲೇ ಸ್ಪಂದಿಸ್ಬಿಡ್ತೀವಲ್ಲ, ಅಧ್ಯಕ್ಷ ಡೈಲಿ ಬಂದು ಚೆಕ್ ಮಾಡ್ತಾರೆ, ಎಲ್ಲ ವಿಸಿಟ್ ಹೋಗ್ತೀವಿ, ಅಧ್ಯಕ್ಷನು ಬರ್ತಾರೆ.
ಮಾಡ್ತಾರೆ ಅವ್ರಿಗೆ ಅಧ್ಯಕ್ಷರಿಗೆ ನಾಲೆಡ್ಜ್ ಇರಲ್ಲ, ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ.
ಹ್ಞೂ ಹ್ಞೂ
ನೀವು ಪರ್ಸನಲ್ ರಿಸ್ಕ್ ತೊಗೊಳ್ಳಲ್ಲ.
ಹ್ಞೂ
ನಿಮಗೆ ಅಧ್ಯಕ್ಷರು ಬೇಕು, ಕಮಿಟಿನೂ ಬೇಕು, ಗ್ರಾಮನೂ ಬೇಕು, ನಿಮ್ಗೆ ಇವನು ಬೇಕು, ವಾಟರ್ ಮ್ಯಾನು ಬೇಕು, ಅವನು ಬೇಕು.
ಹ್ಞೂ.
ಎಲ್ಲರಲ್ಲೂ ನೀವು ಸಮರ್ಪಕವಾದ ಕೆಲಸ ಮಾಡಿಸ್ಕೋಬೇಕು ತಾನೆ ನೀವು.
ಹೌದು, ಮಾಡ್ತಾರೆ, ಖಂಡಿತ ಮಾಡ್ತಾರೆ.
ಬರೀ ಅವ್ರು ಬಿಲ್ ಬರ್ಕೊಡೋದೇ ಒಂದು ಕೆಲಸ ಬಿಟ್ರೆ ಹೆಂಗಾಗುತ್ತೆ?
ಆ ಥರ ಮಾಡೋದಿಲ್ಲ,
ಅವ್ರು ಫೋರ್ಸ್ ಹಾಕ್ತಾರೆ, ಬಿಲ್ ಬರೀತೀರಿ, ಸೈನ್ ಹಾಕ್ಕೊಡ್ತೀರಿ, ಅವ್ರು ಡ್ರಾ ಮಾಡ್ಕೋತಾರೆ. ಪ್ರಯೋಜನ ಏನು ಬಂತು?
ಆ ಥರ ಎಲ್ಲ ಮಾಡೋಕ್ಕೆ ಹೋಗಲ್ಲ.
ಅಲ್ಲ, ಗ್ರಾಮೋದ್ಧಾರ ಆಯಿತಾ? ಸಾರ್ವಜನಿಕ ಬೇಕಾದ್ದನ್ನು ಒದಗಿಸ್ದಂಗೆ ಆಯಿತಾ ನೀವು?
ಖಂಡಿತ ಮಾಡ್ತಾಯಿದ್ದೀವಿ ನಾವೆಲ್ಲ ಕಾಮಗಾರಿಗಳೆಲ್ಲ, ಏನೂ ಸಮಸ್ಯೆ ಏನೂ ಇಲ್ಲ.
ಇವಾಗ.